ಯಾವ ರೀತಿ
ನಾವು ವೃತ್ತಿ ರಂಗಭೂಮಿ ಕಲಾವಿದರು. Rajutallikote ಅವರು ನಮ್ಮ ತಂದೆಯವರು ಹನುಮಂತಪ್ಪ ಬಸಪ್ಪ ಸಕ್ರೆ ಅಂತ ಇಬ್ಬರು ಒಳ್ಳೆ ಆತ್ಮೀಯ ಸ್ನೇಹಿತರು. ನಾವು ಚಿಕ್ಕವರಿದ್ದಾಗಿಂದ ಅವ್ರನ್ನ ನೋಡ್ಕೊತ ಅವ್ರ ಒಡನಾಟದಲ್ಲಿ ಬೆಳೆದಿದ್ದು. ನಾವು ಸಣ್ಣವರಿಂದ ಬೆಳೆದು ಅವರು ಇವರು ಅದರಲ್ಲೇ ಬೆಳೆದ್ರಿಂದ ನಾವು ಅವರಿಗೆ ಮಾವ ಮಾವ ಅಂತ ಅಂತಿದ್ವಿ. ಇವತ್ತು ಅವ್ರು ನಮ್ಮನ್ನು ಬಿಟ್ಟು ಹೋಗಿದ್ದು ತುಂಬ ಕಲಾವಿದರಿಗೆ, ವೃತ್ತಿ ರಂಗಭೂಮಿಗೆ ತುಂಬ ಸಹಿಸಲಾರ್ದಷ್ಟು ನಷ್ಟ ಆಗ್ತಾಯಿದೆ. ಆದರೆ ಅವರಿಷ್ಟು ಜಲ್ದಿ ನಮ್ಮನ್ನೆಲ್ಲರನ್ನೂ ಬಿಟ್ಟು ಹೋಗ್ತಾರಂತ ನಾವು ತಿಳ್ಕೊಂಡಿದ್ದಿಲ್ಲ. ಯಾಕೆಂದರೆ ನಮ್ಮ ತಂದೆಯರೆಲ್ಲ ಹೋಗಿ ಹದಿನೈದು ಇಪ್ಪತ್ತು ವರ್ಷ ಆಯಿತು. ಈಗ ನಮ್ಮ ತಂದೆ ಸ್ಥಾನದಲ್ಲಿದ್ದವರು ಇವರೇ, ಶೇಖ್ ಮಾಲಕರು, ರಾಜು ತಾಳಿಕೋಟೆ ಮಾಮ ಅವರು, ಸಿದ್ದು ನಲವತ್ತೇಳವರು. ಇವ್ರನ್ನೇ ನಾವು ತಂದೆ ಎಲ್ಲ ಬಳಗ ಅಂತ ನಾವು ನಂಬಿದ್ದೀವಿ. ನಾವು ಎಲ್ಲ ಕಲಾವಿದರೆ, ಎಲ್ಲರೂ ನಾವು ಕಲಾವಿದರೆ. ಆದರೆ ಅವರು ಹೆಂಗಿದ್ರಪ್ಪ ಅಂದ್ರೆ ಅದು ಮನೆ ಮನುಷ್ಯರ್ಕಿಂತ ಹೆಚ್ಚಾಗಿದ್ದರು. ಯಾವ ಯಾವತ್ತು ಯಾವುದೇ ಒಂದು ತೊಂದರೆ ಇದ್ರೂ ಎಲ್ಲರಿಗೂ ಹೆಲ್ಪ್ ಮಾಡ್ಕೊತ ಎಲ್ಲರಿಗೂ ಒಳ್ಳೆ ಸಹಾಯ ಮಾಡೋ ನೇಚರ್ ಇತ್ತು ಅವ್ರದ್ದು.
ಮನೆ ಮನೆ ಅಂತ
ಆದರೆ ಅವ್ರು ಇಷ್ಟು ಜಲ್ದಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರಂತ ನಾವು ಅಂದ್ಕೊಂಡಿದ್ದಿಲ್ಲ. ಆ ದೇವ್ರವ್ರ ಆತ್ಮಕ್ಕೆ ಶಾಂತಿ ನೀಡಲಿ ಅಂತ ಬೇಡ್ಕೊತೀನಿ. ಹಾಗೆ ಮನೇಲಿರೋರು ಅವ್ರ ಮಕ್ಕಳಿಗೆ, ಅವ್ರ ಹೆಂಡತಿಯವ್ರಿಗೆ ಆ ದೇವ್ರು ಅವ್ರಿಗೆ ಸಮಾಧಾನ ನೀಡಲಿ ಅಂತ ಬೇಡ್ಕೋತೀನಿ.
ಈಗ ಸಾಕಷ್ಟು ಕಲಾವಿದರ ಮಕ್ಕಳ ಮದುವೆಗೆ ಕೂಡ ಸಹಾಯ ಕೂಡ ಮಾಡಿದ್ರು.
ಹೌದ್ರಿ, ಎಷ್ಟೋ ಅನಾಥ ಮಕ್ಕಳಿಗೆ ಅವ್ರು ಸಾಕಿದ್ದಾರೆ. ಯಾಕಂದ್ರೆ ಎಲ್ಲರೂ ಯಾವ್ದಾರ ಮಕ್ಳು ಯಾರಿಗೂ ಗೊತ್ತಿರಲಿಲ್ಲ, ಏನೋ ಬಿಟ್ಟು ಹೋಗ್ಬಿಡ್ತಿದ್ರು. ನಾಟಕ ನೋಡೋಕ್ಕಂತ ಬರ್ತಿದ್ರು, ಏನೇನೋ ಆಗ್ತಿತ್ತು. ಮಕ್ಳು ಎಲ್ಲರೂ ಇದ್ರೆ ತೊಗೊಂಡು ಬನ್ನಿರಿ ನಮ್ಮ ಮನೆಗೆ, ನಮ್ಮ ಹತ್ರ ಬಿಡ್ರಿ, ನಾನು ಜೋಪಾನ ಮಾಡ್ತೀನಿ.
ಎರಡು ಮಕ್ಕಳನ್ನ ಜೋಪಾನ ಮಾಡ್ಯಾರ.
ಇವತ್ತು ನಾವು ಹಡೆದ ಮಕ್ಳನ್ನ ನಾವು ಜೋಪಾನ ಮಾಡೋದು ಕಷ್ಟ ಅಂತದ್ರಲ್ಲಿ ಯಾವುದೇ ಮಕ್ಳು ಎಲ್ಲೇ ಸಿಗಲಿ ತಗೊಂಡು ತೊಗೊಂಬರ್ರಿ, ನಾನು ಜೋಪಾನ ಮಾಡ್ತೀನಿ, ಓದಿಸ್ತೀನಿ. ಎಷ್ಟೋ ಜನಕ್ಕೆ ಹೆಲ್ಪ್ನೂ ಮಾಡಿದ್ದಾರೆ, ಮದುವೆಗೆ ಹೆಲ್ಪ್ ಮಾಡಿದ್ದಾರೆ, ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾನೆ ಇದ್ರು.
ವಯಸ್ಸಾಗಿ ತೆರೆ ಮರೆಗೆ ಸರಿದಂಥ ಕಲಾವಿದರಿಗೂ ಕೂಡ ಸಹಾಯ ಮಾಡ್ತಾ ಇದ್ರು.
ಹೌದು, ಮಾಡ್ತಾಯಿದ್ರು ಸರ್.
ಅಸ್ವಸ್ಥಗೊಂಡಂಥ ಸಂದರ್ಭದಲ್ಲಿ ಆರೋಗ್ಯಕ್ಕೆ ಹೆಲ್ಪ್ ಮಾಡ್ತಾ ಇದ್ರು ಅನ್ನೋದು.
ಹಾಂ, ಹೆಲ್ಪ್ ಮಾಡ್ತಾಯಿದ್ರು. ಮತ್ತು ಎಲ್ಲ ಕಲಾವಿದ್ರಿಗೆ, ಹಿರಿಯ ಕಲಾವಿದ್ರಿಗೆ ಎಲ್ಲರಿಗೂ ಗೋರ್ಮೆಂಟಿಂದ ಏನಾದ್ರೂ ಸಹಾಯ ಆಗಲಿ ಮಾಡಲಿ ಅಂತಂದು ಅದಕ್ಕೋಸ್ಕರನೂ ಅವರು ಹೋರಾಡ್ತಾ ಇದ್ದರು.
ದೊಡ್ಡ ಗೌರವ ಕೊಡ್ತಿದ್ರು.
ಈ ರಂಗಭೂಮಿ ಕಲಾವಿದರಿಗೆ ಮಾಸಾಶನ ಹೆಚ್ಚಳ ಮಾಡೋದಕ್ಕೆ ಧ್ವನಿ ಎತ್ತಿದ್ರು ಅನ್ನುವಂಥದ್ದು.
ಅವರೇ ಶೇಖ್ ಮಾಲ್ಕರು,
ಹಾಂ, ಅವರೇ ರೀ, ಅದೇ ಶೇಖ್ ಮಾಲಕರು, ರಾಜು ಮಾಮ ಅವರು, ಸಿದ್ದು
ಹಾಂ.
ಜೇವರ್ಗಿ ರಾಜನ
ನಲವತ್ತೇಳು, ಜೇವರ್ಗಿ ರಾಜಣ್ಣವರು, ಇವರೆಲ್ಲರೂ ಸೇರಿ ಮಾಶಾಸನ ಹೆಚ್ಚಾಗಲಿ ಕಲಾವಿದರಿಗೆ ಅಂತಂದು ಇವರೆಲ್ಲ ಧ್ವನಿ ಎತ್ತಿದ್ದು ಉಂಟು.
ಹ್ಮ್. ಈಗ ಅವ್ರನ್ನ ಕಳ್ಕೊಂಡು ನಾಟಕ ರಂಗಭೂಮಿನೂ ಬಡವಾಯಿತು, ಸಿನಿಮಾ ರಂಗಭೂಮಿನೂ ಬಡವಾಯಿತು.
ಹೌದು, ಕಲಾವಿದರು ಬಡವರು ಇದ್ರು ಅಂತ ನಾನು ಇಷ್ಟಪಡ್ತೀನಿ.
ಕಲಾವಿದರನ್ನ ಬಡವಾಗೈತಿ.
ಯಾಕೆಂದರೆ ಅವ್ರ ಕಂಪ್ನಿಯಲ್ಲಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಕಲಾವಿದರು ದುಡಿತಾ ಇದ್ದರು. ಈಗ ಹೇಗಾಗಿದೆಯಪ್ಪ ಅಂತಂದರೆ ಅನ್ನ ಹಾಕೋದನ್ನ ಕಳ್ಕೊಂಡು ಅನ್ನನೇ ಇಲ್ದಂಗೆ ಆಗೋದು ಅಷ್ಟು ನೋವು ಆಗ್ತಾಯಿದೆ ಮನಸ್ಸಿಗೆ. ನನ್ನ ಹೆಸರು ಕಲ್ಪನಾ ಸಾಗರ್ ಅಂತ, ಬಿಜಾಪುರ.
ತಾಳಿಕೋಟೆಯಾದಂಥ ಪ್ರತಿಭಾವಂತ ಕಲಾವಿದ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿರೋದು ನಮ್ಮೆಲ್ಲರ ಸುದೈವ. ಆದರೆ ಅವರನ್ನು ಇಷ್ಟು ಲಘುನೇ ನಾವು ಕಳ್ಕೋತೀವಂತೆ ಯಾರೂ ಕೂಡ ನಾವು ಭಾವಿಸಿದ್ದಿರಲಿಲ್ಲ. ಆದರೆ ನಾನು ಅನೇಕ ಬಾರಿ ಅವ್ರ ನಾಟಕಗಳನ್ನು ನೋಡಿದ್ದೀನಿ, ಅವರನ್ನು ಭೇಟಿಯಾಗಿದ್ದೀನಿ, ಅನೇಕ ಕಾರ್ಯಕ್ರಮಗಳಲ್ಲಿ ಕೂಡ ಅವರನ್ನು ಭೇಟಿಯಾದಾಗ ಸದೃಢವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮನ್ನು ಆಕಸ್ಮಿಕವಾಗಿ ಅಗಲಿ ಇಡೀ ಬಿಜಾಪುರ ಜಿಲ್ಲೆಗೆ ಇದೊಂದು ಆಘಾತಕಾರಿ ಸುದ್ದಿ.
ಮತ್ತು ಭಗವಂತ ಅವ್ರಿಗೆ ರಂಗ ಕಲಾವಿದ ಆಗ್ತಕ್ಕಂಥ ಎಲ್ಲ ಅರ್ಹತೆ ಕೊಟ್ಟಿದ್ದರು. ಅವ್ರು ಇನ್ನೂ ಹೆಚ್ಚಿನ ದಿನಕಾಲದೊಳಗೆ ದಿನಮಾನಗಳವರೆಗೆ ಬದುಕಬೇಕನ್ನುವಂಥ ಆಸೆ ನಮ್ಮದು ಆಗಿತ್ತು. ಇವತ್ತು ಅವರ ಅಗಲುವಿಕೆಯಿಂದ ಒಬ್ಬ ಒಳ್ಳೆಯ ಕಲಾವಿದನನ್ನು ನಾವು ಕಳ್ಕೊಂಡಿದ್ದಂತಾಗಿದೆ. ಅವ್ರ ಕುಟುಂಬಕ್ಕೆ ಈ ದುಃಖ ಸಹಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಬೇಕು. ಮತ್ತು ಅವ್ರ ಇಡೀ ಕುಟುಂಬ ಕೂಡ ಕಲಾವಿದರೇ ಇದ್ದಾರೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಅವರ ಒಂದು ವ್ಯಕ್ತಿತ್ವವನ್ನು ಮುಂದುವರಿಸ್ತಕ್ಕಂಥ ಕೆಲಸ ಅವ್ರು ಮಾಡಬೇಕು. ಅವ್ರ ಜೊತೆ ಸರ್ಕಾರ ಕೂಡ ಇರ್ತದೆ, ನಾವು ಕೂಡ ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಈ ದುಃಖವನ್ನು ಸಹಿಸ್ತಕ್ಕಂಥ ಶಕ್ತಿ ಇಡೀ ಜಿಲ್ಲೆ ಜನರಿಗೆ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ.